Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗ್ರಾಮಾಂತರ ಆಗಿರ್ಬೋದು ಅಥವಾ ನಗರ ಪ್ರದೇಶಗಳಾಗಿರ್ಬೋದು, ಬಹುದೊಡ್ಡ ಸುದ್ದಿಯಲ್ಲಿರುವುದು ಈ ಸ್ವತ್ತು. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸ್ವತ್ತಿನ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕಲ್ಪಿಸಿಕೊಳ್ಳುತ್ತೇನೆ. ನಿಮ್ಮ ಆಸ್ತಿಗಳಿಗೆ ಯಾವ ರೀತಿ ಈ ಸ್ವತ್ತು ಮಾಡಿಸಿಕೊಳ್ಳಬೇಕು, ಅದೇ ರೀತಿ ಈ ಸ್ವತ್ತಿನ ಉಪಯೋಗಗಳೇನು, ಈ ಸ್ವತ್ತು ಯಾವ ಆಸ್ತಿಗಳಿಗೆ ನಾವು ಈ ಸ್ವತ್ತನ್ನು ಮಾಡಿಸಿಕೊಳ್ಳಬೇಕು, ನಗರ ಪ್ರದೇಶಗಳಲ್ಲಾದರೆ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಾದರೆ ಯಾವ ಇಲಾಖೆಗಳಿಂದ ನಾವು ಈ ಸ್ವತ್ತನ್ನು ಪಡೆದುಕೊಳ್ಳಬೇಕೆನ್ನುವುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಈ ಸ್ವತ್ತಿನಲ್ಲಿ ಬರುವಂತಹ ಫಾರಂಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಫಾರಂ ನಂಬರ್ ನೈನ್ ಮತ್ತು ಫಾರಂ ನಂಬರ್ ಲೆವೆನ್ ಎ ಮತ್ತು ಫಾರಂ ನಂಬರ್ ಲೆವೆನ್ ಬಿ ಯಾವ ಕಾರಣಕ್ಕಾಗಿ ಈ ಫಾರಂಗಳನ್ನು ಗ್ರಾಮ ಪಂಚಾಯಿತಿಯವರು ನೀಡುತ್ತಾರೆ ಮತ್ತು ಈ ಈ ಸ್ವತ್ತಿನ ಮುಖ್ಯ ಕಾರಣಗಳೇನು, ನಿಮ್ಮ ಮನೆಗೆ ಅಥವಾ ಖುಲ್ಲಾ ಜಾಗ ಇರಬಹುದು, ನಿವೇಶನ ಇರಬಹುದು, ನೀವು ಈ ಸ್ವತ್ತು ಮಾಡಿಸುವುದರ ಮುಖ್ಯ ಉಪಯೋಗಗಳೇನು, ಈ ಸ್ವತ್ತು ಮಾಡಿಸುವುದರಿಂದ ನಿಮಗೆ ಉಪಯೋಗಗಳು ಯಾವ ರೀತಿ ಉಪಯೋಗಗಳಾಗುತ್ತವೆ ಎಂದು ನಾನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಇಲ್ಲಿ ನೋಡಬಹುದು, ನಿಮ್ಮ ಮನೆಗೆ ಒಂದು ಗ್ರಾಮ ಗ್ರಾಮೀಣ ಭಾಗದಲ್ಲಾದರೆ ನಿಮಗೆ ಈ ಸ್ವತ್ತು ಈ ರೀತಿ ಗ್ರಾಮ ಪಂಚಾಯಿತಿ ನಿಮಗೆ ಈ ಸ್ವತ್ತನ್ನು ಮಾಡಿಸಿಕೊಡುತ್ತದೆ. ನಾನು ಹಿಂದೆ ವಿಡಿಯೋದಲ್ಲಿ ತಿಳಿಸಿರುವಂತೆ ಗ್ರಾಮೀಣ ಭಾಗದಲ್ಲಿರುವಂತಹ ಗ್ರಾಮ ಠಾಣದ ವ್ಯಾಪ್ತಿಗೆ ಒಳಪಡುವಂತಹ ಆಸ್ತಿಗಳಿಗೆ ಯಾವುದೇ ರೀತಿ ಸುತ್ತಳತೆ ಇರುವುದಿಲ್ಲ. ಈ ಸ್ವತ್ತು ಮಾಡಿಸುವ ಮುಖಾಂತರ ನೀವು ನಗರ ಪ್ರದೇಶದಲ್ಲಾದರೆ ಅಳತೆಗಳು ಇರುತ್ತವೆ, ಆದರೆ ಗ್ರಾಮೀಣ ಭಾಗಗಳಾದರೆ ಮನೆಗಳಿಗೆ ಯಾವುದೇ ರೀತಿ ಸುತ್ತಳತೆಗಳು ಇರುವುದಿಲ್ಲ. ಈ ಈ ಸ್ವತ್ತಿನ ಮೂಲಕ ಭೂಮಾಪನ ಇಲಾಖೆಯಿಂದ ನಿಮಗೆ ನಕ್ಷೆಯನ್ನು ವಿತರಿಸಲಾಗುತ್ತದೆ ಮತ್ತು ನಿಮ್ಮ ಆಸ್ತಿಗೆ ಸುತ್ತಳತೆ, ನಿಮ್ಮ ಆಸ್ತಿಯು ಎಷ್ಟದೆ ಎಂದು ನೀವು ತಿಳಿದುಕೊಳ್ಳಬಹುದು. ಅದೇ ರೀತಿ ಮುಖ್ಯವಾಗಿ ತಿಳಿಯಬೇಕಾದದ್ದು ನಿವೇಶನ ಮತ್ತು ಕಟ್ಟಡ. ಇಲ್ಲಿ ಎರಡು ರೀತಿಯಾಗಿ ವಿಭಾಗ ಮಾಡಲಾಗುತ್ತದೆ. ನಿಮ್ಮ ಆಸ್ತಿಯು ಖುಲ್ಲಾ ಜಾಗವಿದ್ದಲ್ಲಿ ನಿವೇಶನ ಎಂದು ನಾವು ಅರ್ಥಿಸುತ್ತೇವೆ. ಅದೇ ರೀತಿ ನಿಮ್ಮ ಮನೆ ಇದ್ದರೆ ಕಟ್ಟಡವೆಂದು ನಾವು ಗುರುತಾಗುತ್ತದೆ. ಇಲ್ಲಿ ಎರಡು ನಕಾಶೆಗಳನ್ನು ನಾವು ನೋಡಬಹುದು, ನಿವೇಶನ ಮತ್ತು ಕಟ್ಟಡ. ಇಲ್ಲಿ ಮುಖ್ಯ ಕಾರಣವೇನೆಂದರೆ ಕಟ್ಟಡದ ಮುಖ್ಯ ಗುಣಲಕ್ಷಣಗಳೇನೆಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಕಟ್ಟಡವಿದ್ದರೆ ಹೆಚ್ಚಿನ ತೆರಿಗೆಯನ್ನು ವಿಧಿಸಲಾಗುತ್ತದೆ. ಅದೇ ರೀತಿ ನಿವೇಶನವಿದ್ದಲ್ಲಿ ನಿಮಗೆ ಕಡಿಮೆ ರೀತಿಯಂತಹ ತೆರಿಗೆಯನ್ನು ವಿಧಿಸಲಾಗುತ್ತೆ. ಮತ್ತು ಇನ್ನೊಂದು ಮುಖ್ಯ ಕಾರಣವೇನೆಂದರೆ ನೀವು ಸಾಲ ಸೌಲಭ್ಯ ಪಡೆಯಬೇಕಾದಲ್ಲಿ ಕಟ್ಟಡವಿದ್ದಲ್ಲಿ ಹೆಚ್ಚಿನ ಸಾಲವನ್ನು ನಿಮಗೆ ದೊರೆಯ ದೊರೆಯುತ್ತದೆ. ಆ ಕಾರಣದಿಂದ ನೀವು ಕಟ್ಟಡ ಮಾಡಿಸುವುದು ಉತ್ತಮವೆಂದು ನಾನು ತಿಳಿಸುತ್ತೇನೆ. ಇಲ್ಲಿ ನೋಡಬಹುದು, ಇದೊಂದು ಈ ಸ್ವತ್ತು ಫಾರ್ಮೆಟ್. ನಿಮಗೆ ಮೊದಲು ಪಂಚಾಯಿತಿಯವರು ಡ್ರಾಫ್ಟ್ ಕಾಪಿಯನ್ನು ನೀಡುತ್ತಾರೆ. ಆ ಡ್ರಾಫ್ಟ್ ಕಾಪಿಯ ಮೂಲಕ ನೀವು ಆದಂತಹ ಬದಲಾವಣೆಗಳು, ನಿಮ್ಮ ಆಸ್ತಿಯಲ್ಲಿದ್ದಂತಹ ಚೆಕ್ಬಂದಿ ಆಗಿರ್ಬೋದು, ಒಟ್ಟು ವಿಸ್ತೀರ್ಣವಾಗಿರ್ಬೋದು, ನಿಮ್ಮ ಯಜಮಾನರ ಹೆಸರುಗಳಾಗಿರ್ಬೋದು, ನೀವು ದೃಢೀಕರಣ ಮಾಡಿಕೊಳ್ಳಬೇಕು. ನಂತರ ನಿಮಗೆ ಒರಿಜಿನಲ್ ಆದಂತಹ ಈ ಸ್ವತ್ತನ್ನು ನೀಡಲಾಗುತ್ತದೆ. ಗ್ರಾಮ ಠಾಣಾ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ತಕರಾರುಗಳನ್ನು ನೀವು ನೋಡಬಹುದು. ನೀವು ಆಸ್ತಿಗಳಿಗೆ ಈ ಸ್ವತ್ತು ಮಾಡಿಸಿಲ್ಲೆಂದು ಹೋಗಿರುತ್ತೀರಿ, ಆದರೆ ನಿಮ್ಮ ಅಕ್ಕಪಕ್ಕದ ಭಾಗುದಾರರು ನಿಮಗೆ ತಕರಾರು ಅಥವಾ ಪಂಚಾಯಿತಿಗೆ ತಕರಾರನ್ನು ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಏನು ಮಾಡಬೇಕಂದ್ರೆ, ತಕರಾರನ್ನು ಇತ್ಯರ್ಥಪಡಿಸುವವರು ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿರುತ್ತಾರೆ ಮತ್ತು ಗ್ರಾಮಣಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರುಗಳಾಗಿರ್ಬೋದು, ಗ್ರಾಮ ಸಭೆಯನ್ನು ನಡೆಸಿ ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತಹ ತಕರಾರುಗಳನ್ನು ಇತ್ಯರ್ಥಪಡಿಸುವ ಅಧಿಕಾರವನ್ನು ಗ್ರಾಮ ಪಂಚಾಯಿತಿಗೆ ನೀಡಲಾಗಿದೆ. ಈ ಸ್ವತ್ತು ಮಾಡಿಸಲು ಮುಖ್ಯ ಕಾರಣವೇನೆಂದರೆ ನಿಮ್ಮ ಆಸ್ತಿಗೆ ನಕಾಶೆಯನ್ನು ದೊರಕುತ್ತದೆ ಮೊದಲನೆಯದು, ಮತ್ತು ನಿಮ್ಮ ಆಸ್ತಿಗೆ ಅಕ್ಕಪಕ್ಕದವರು ಒತ್ತುವರಿಯಾಗದಂತೆ ನೀವು ದೃಢೀಕರಿಸಿಕೊಳ್ಳಬಹುದು. ಅದೇ ರೀತಿ ನಾನು ಈ ಮುಂಬರುವ ಇದರಲ್ಲಿ ಫಾರಂ ನಂಬರ್ಗಳನ್ನು ನೋಡುತ್ತೇನೆ. ಮುಖ್ಯ ಉಪಯೋಗಗಳನ್ನು ನಾವು ನೋಡಿರ್ತೇವೆ. ಈಗ ಈ ಸ್ವತ್ತನ್ನು ಯಾವ ರೀತಿ ಯಾವ ಆಸ್ತಿಗಳಿಗೆ ನೀಡುತ್ತಾರೆ ಎಂದು ನಾವು ತಿಳಿಯೋಣ. ಮುಖ್ಯವಾಗಿ ನೀವು ಗ್ರಾಮ ಠಾಣದ ಒಳಗೆ ಬರುವ ಆಸ್ತಿಗಳು, ಗ್ರಾಮೀಣ ಗ್ರಾಮೀಣ ಭಾಗದಲ್ಲಾದರೆ ಗ್ರಾಮ ಠಾಣದ ಒಳಗಡೆ ಬರುವಂತಹ ಆಸ್ತಿಗಳಿಗೆ ನಾವು ಈ ಸ್ವತ್ತನ್ನು ಪಡೆದುಕೊಳ್ಳುತ್ತೇವೆ. ಅದೇ ರೀತಿ ಭೂ ಪರಿವರ್ತನೆ ಆದ ಆಸ್ತಿಗಳು, ಎನ್ ಎ ಲ್ಯಾಂಡ್ಗಳು, ನಿಮ್ಮ ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನಾಗಿ ಪರಿವರ್ತಿಸಿದ ನಂತರ ನೀವು ಆ ಜಾಗದಲ್ಲಿ ಮನೆಯನ್ನು ನಿರ್ಮಿಸಿದರೆ ಅಂತಹ ಪ್ರ ಪ್ರದೇಶಗಳಿಗೆ ನೀವು ಈ ಸ್ವತ್ತನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ಸರ್ಕಾರದಿಂದ ಮಂಜೂರಾದ ಭೂಮಿಗಳು, ಸರ್ಕಾರದಿಂದ ಮಂಜೂರಾದ ಭೂಮಿಗಳಂದ್ರೆ ಕಂದಾಯ ಭೂಮಿಗಳೆಂದು ಕರೆಯುತ್ತಾರೆ. ಅತ್ಯಂತ ದೊಡ್ಡ ಗ್ರಾಮ ಆಗಿರ್ಬೋದು, ಜನಸಂಖ್ಯೆ ಹೆಚ್ಚಳದಂತಹ ಗ್ರಾಮ ಪ್ರದೇಶವಾದಲ್ಲಿ ಸರ್ಕಾರದಿಂದ ಮಂಜೂರಾತಿಯನ್ನು ನೀಡಿ ಒಂದು ಭೂಮಿಯನ್ನು ಖರೀದಿಸಿ ನಿಮಗೆ ವಾಸಿಸಲು ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗುತ್ತೆ. ಅಂತಹ ಆಸ್ತಿಗಳಿಗೆ ನೀವು ಈ ಸ್ವತ್ತನ್ನು ಮಾಡಿಸಿಕೊಳ್ಳಬಹುದು. ಅದೇ ರೀತಿ ಫಾರಂ ನಂಬರ್ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿಯೋಣ. ಮೊದಲಿಗೆ ಫಾರಂ ನಂಬರ್ ನೈನ್ನ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಫಾರಂ ನಂಬರ್ ಲೆವೆನ್ ಎ ಮತ್ತು ಫಾರಂ ನಂಬರ್ ಲೆವೆನ್ ಬಿ ಯ ಬಗ್ಗೆ ನಾನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಫಾರಂ ನಂಬರ್ ನೈನ್ ಅನ್ನು ಯಾವ ಪ್ರದೇಶಗಳಿಗೆ ನೀಡುತ್ತಾರೆ ಅಂದ್ರೆ, ಗ್ರಾಮೀಣ ಪ್ರದೇಶದಲ್ಲಾದರೆ ಗ್ರಾಮ ಪಟ್ಟಣಕ್ಕೆ ಒಳಪಡುವ ಆಸ್ತಿಗಳು, ಗ್ರಾಮ ಅಂದ್ರೆ ಗ್ರಾಮ ಠಾಣಕ್ಕೆ ಒಳಪಡುವ ಆಸ್ತಿಗಳಿಗೆ ನಾವು ಫಾರಂ ನಂಬರ್ ನೈನ್ ಅನ್ನು ನೀಡಲಾಗುತ್ತದೆ. ಅದೇ ರೀತಿ ವಿವಿಧ ಪ್ರಾಧಿಕಾರಗಳಿಂದ ಅನುಮತಿ ಪಡೆದ ಲೇಔಟ್ ಅಂದ್ರೆ ಎನ್ ಎ ಲ್ಯಾಂಡ್ ಆಗಿರ್ಬೋದು, ಅವುಗಳಿಗೆ ನಾವು ಫಾರಂ ನಂಬರ್ ನೈನ್ ಅನ್ನು ನೀಡಲಾಗುತ್ತೆ. ಅದೇ ರೀತಿ ಸರ್ಕಾರದಿಂದ ಮಂಜೂರಾದ ಭೂಮಿ ಅಥವಾ ಕಂದಾಯ ಭೂಮಿಗಳಿಗೆ ಫಾರಂ ನಂಬರ್ ನೈನ್ ಅನ್ನು ನೀಡಲಾಗುತ್ತೆ. ಈ ಫಾರಂ ನಂಬರ್ ನೈನ್ ಅನ್ನು ನೀಡುವ ಮುಂಚಿತವಾಗಿ ನಿಮ್ಮ ಆಸ್ತಿಗೆ ಎಲ್ಲಾ ದಾಖಲೆಗಳನ್ನು ಸರಿ ಹೊಂದಿರಬೇಕು ಅಂದ ಕಾರಣದಿಂದ ಫಾರಂ ನಂಬರ್ ನೈನ್ ಅನ್ನು ಪಡೆಯಲಾಗುತ್ತದೆ. ಅದೇ ರೀತಿ ನಾವು ಫಾರಂ ನಂಬರ್ ಲೆವೆನ್ ಎ ಬಗ್ಗೆ ತಿಳಿಯಬೇಕಾದಲ್ಲಿ ಇದು ಗ್ರಾಮ ಪಂಚಾಯಿತಿ ನೀಡುವ ಫಾರಂ ಆಗಿದ್ದು, ಇದು ಮುಖ್ಯವಾಗಿ ಕಾರಣ ಇದು ನಿಮಗೆ ತೆರಿಗೆಯನ್ನು ವಿಧಿಸಲು ಫಾರಂ ನಂಬರ್ ಲೆವೆನ್ ಎ ಅನ್ನು ನೀಡಲಾಗುತ್ತದೆ. ಅದೇ ರೀತಿ ಫಾರಂ ನಂಬರ್ ಲೆವೆನ್ ಎ ಮತ್ತು ಕಾರಣವೇನೆಂದ್ರೆ ನೀವು ನಿಮ್ಮ ಆಸ್ತಿಯನ್ನು ಖರೀದಿ ನೀಡಬಹುದು ಅಥವಾ ದಾನವಾಗಿ ನೀಡಬಹುದು. ಬೇರೊಬ್ಬರಿಗೆ ನೀಡಬೇಕಾದಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಫಾರಂ ನಂಬರ್ ಲೆವೆನ್ ಎ ಮುಖ್ಯ ಬೇಕಾಗುತ್ತದೆ. ಆ ಕಾರಣದಿಂದ ನಾವು ಫಾರಂ ನಂಬರ್ ಲೆವೆನ್ ಎ ಮಾಡಿಸಿಕೊಳ್ಳಬೇಕಾಗುತ್ತೆ. ಅದೇ ರೀತಿ ಲೆವೆನ್ ಬಿ, ಈ ಲೆವೆನ್ ಬಿ ಮುಖ್ಯವಾಗಿ ನಾವು ತಿಳಿಯಬೇಕಾದ ಇದನ್ನು ಬಿ ಖಾತೆ ಅಂತಲೂ ಕರೆಯುತ್ತಾರೆ. ಬಿ ಖಾತೆ ಅಂದ್ರೆ ಕೆಲವೊಂದು ಆಸ್ತಿಗಳಿಗೆ ದಾಖಲೆಗಳು ಸರಿ ಇರುವುದಿಲ್ಲ, ಕೆಲವೊಂದು ಲಭ್ಯಗಳಿರುವುದಿಲ್ಲ, ಇತರ ಕಾರಣಗಳಿಂದ ಆಸ್ತಿಗಳಿಗೆ ದಾಖಲೆಗಳು ಇರದ ಕಾರಣದಿಂದ ಪಂಚಾಯಿತಿ ವತಿಯಿಂದ ಲೆವೆನ್ ಬಿ ಫಾರ್ಮೆಟ್ ಅನ್ನು ನೀಡಲಾಗುತ್ತದೆ. ಈ ಲೆವೆನ್ ಬಿ ಫಾರ್ಮೆಟ್ನ ಮೂಲಕ ತೆರಿಗೆಯನ್ನು ವಸೂಲು ಮಾಡಲಾಗುತ್ತದೆ. ಅದೇ ರೀತಿ ಲೆವೆನ್ ಬಿ ಫಾರ್ಮೆಟ್ ಇದ್ದದನ್ನು ಫಾರಂ ನಂಬರ್ ನೈನ್ ಅಂತ ಪರಿವರ್ತಿಸಬಹುದು. ನಿಮ್ಮ ದಾಖಲೆಗಳನ್ನು ಸರಿಪಡಿಸಿ ನೀವು ಫಾರಂ ನಂಬರ್ ನೈನ್ ಅನ್ನು ತೆಗೆದುಕೊಳ್ಳಬಹುದು. ಈ ಮುಖ್ಯ ಕಾರಣ ಇಲ್ಲಿ ನೋಡಬಹುದು ನಾವು, ಪ್ರತಿಯೊಂದಿನ ಫಾರಂಗಳ ಮುಖ್ಯ ಕಾರಣವೇ ನಿಮಗೆ ತೆರಿಗೆಯನ್ನು ವಿಧಿಸುವುದಾಗಿರುತ್ತೆ. ಇಲ್ಲಿ ಭೂ ಪರಿವರ್ತನೆಗೊಂಡ ಆಸ್ತಿ ಆಗಿರ್ಬೋದು ಅಥವಾ ಫಾರಂ ನಂಬರ್ ನೈನ್ ಆಗಿರ್ಬೋದು. ಫಾರಂ ನಂಬರ್ ನೈನ್ ಅನ್ನು ಪಡೆಯಬೇಕಾದಲ್ಲಿ ನಿಮಗೆ ಯಾವ ದಾಖಲೆಗಳು ಅವಶ್ಯಕತೆ ಎಂದು ನಾವು ತಿಳಿಯೋಣ. ಫಾರಂ ನಂಬರ್ ನೈನ್ ಅನ್ನು ಪಡೆಯಬೇಕಾದಲ್ಲಿ ಆಸ್ತಿ ಪ್ರಮಾಣ ಪತ್ರ, ಗ್ರಾಮ ಠಾಣಕ್ಕೆ ಒಳಪಟ್ಟರೆ ಗ್ರಾಮ ಠಾಣದ ರೇಖಾಚಿತ್ರವನ್ನು ತಹಶೀಲ್ದಾರ್ ಅವರಿಂದ ಸಮೀಕ್ಷೆಗೊಳಿಸಿ ಒಂದು ನಕ್ಷೆಯನ್ನು ಹೊರಡಿಸುತ್ತಾರೆ. ಆ ನಕ್ಷೆ ಇರಬೇಕು. ಮತ್ತು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಸ್ತಿದೊಂದಿಗೆ ನಿಮ್ಮ ಫೋಟೋ, ನಿಮ್ಮ ಆಸ್ತಿಯ ನಿವೇಶನ ಆಗಿರ್ಬೋದು, ಕಟ್ಟಡವಾಗಿರ್ಬೋದು, ನೀವು ಸ್ಥಳಕ್ಕೆ ನಿಂತು ಒಂದು ಫೋಟೋವನ್ನು ದಾಖಲೆಯನ್ನಾಗಿ ನೀಡಬೇಕು. ಅದೇ ರೀತಿ ಅರ್ಜಿದಾರರ ಭಾವಚಿತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ನೀಡಬೇಕು. ತೆರಿಗೆ ಪಾವತಿಸಿದ ಪತ್ರ, ನೀವು ಈ ಸ್ವತ್ತನ್ನು ಮಾಡಿಸುವಕ್ಕಿಂತ ಮುಂಚಿತವಾಗಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗೆ ನೀವು ತೆರಿಗೆಯನ್ನು ಪಾವತಿಸಿದ ನಂತರ ತೆರಿಗೆ ಪಾವತಿಸಿದ ಪತ್ರವನ್ನು ನೀಡಲಾಗುತ್ತೆ. ನಂತರ ಪಂಚರ ಪ್ರಮಾಣ ಪತ್ರ, ನಿಮ್ಮ ಗ್ರಾಮದಲ್ಲಿ ಹಿರಿಯ ವ್ಯಕ್ತಿಗಳಿಂದ ಪಂಚ ಪ್ರಮಾಣ ಪತ್ರವನ್ನು ಮಾಡಿಸಿ ಎಲ್ಲಾ ದಾಖಲೆಗಳನ್ನು ಗ್ರಾಮ ಪಂಚಾಯಿತಿಗೆ ನೀಡಬೇಕು. ಗ್ರಾಮ ಪಂಚಾಯಿತಿಯಿಂದಂತಹ ಸ್ಲಿಪ್ ಅನ್ನು ನಿಮಗೆ ನಾಡ ಕಚೇರಿಯಲ್ಲಿ ಸಲ್ಲಿಸಬೇಕಾಗುತ್ತೆ. ನಾನು ಮುಂಬರುವ ವಿಡಿಯೋಗಳಲ್ಲಿ ನಿಮಗೆ ಯಾವ ರೀತಿ ಈ ಸ್ವತ್ತನ್ನು ಯಾವ ಯಾವ ಇಲಾಖೆಗಳಿಂದ ನೀವು ಪಡೆದುಕೊಳ್ಳಬೇಕು ಅನ್ನೋದನ್ನು ನಾನು ತಿಳಿಸಿಕೊಡುತ್ತೇನೆ. ಅದೇ ರೀತಿ ನಿಮ್ಮ ಆಸ್ತಿಯು ಭೂ ಪರಿವರ್ತನೆಗೊಂಡ ಆಸ್ತಿಯಾಗಿದ್ದರೆ, ಭೂ ಪರಿವರ್ತನೆ ಅಂದರೆ ಎನ್ ಎ ಲ್ಯಾಂಡ್ ಆಗಿದ್ದರೆ ನೀವು ಯಾವ ರೀತಿಯ ಈ ಸ್ವತ್ತನ್ನು ಪಡಿಸಿಕೊಳ್ಳಬೇಕು, ಯಾವ ದಾಖಲೆಗಳನ್ನು ಸಲ್ಲಿಸಬೇಕು ಅನ್ನೋದು ನಾವು ನೋಡೋಣ. ಕಂದಾಯ ಇಲಾಖೆಯಿಂದ ನೀಡಲಾಗಿರುವ ಭೂ ಪರಿವರ್ತನೆ ಆದೇಶ ಪ್ರತಿ ಮತ್ತು ನಕ್ಷೆ, ಅಂದ್ರೆ ಕಂದಾಯ ಇಲಾಖೆಯಿಂದ ನೀಡಲಾಗಿರುವ ಭೂ ಪರಿವರ್ತನೆ ಆದಂತಹ ಒಂದು ದಾಖಲೆ, ಅದೇ ರೀತಿ ನಕ್ಷೆ, ಈ ನಕ್ಷೆಯನ್ನು ನಿಮಗೆ ಭೂಮಾಪನ ಇಲಾಖೆಯಲ್ಲಿ ನಿಮಗೆ ಲಭ್ಯವಾಗುತ್ತದೆ. ಅದೇ ರೀತಿ ನಗರ ಪ್ರಾಧಿಕಾರ ಇಲಾಖೆಯಿಂದ ಮತ್ತು ಸಕ್ಷಮ್ಯ ಪ್ರಾಧಿಕಾರಗಳಿಂದ ನೀಡಲಾದ ಯೋಜನೆ ಅನುಮೋದನೆ ಪತ್ರವನ್ನು ನೀವು ಸಲ್ಲಿಸಬೇಕಾಗುತ್ತದೆ.
ಅದೇ ರೀತಿ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಸ್ತಿದೊಂದಿಗೆ ನಿಮ್ಮ ಫೋಟೋ ಆಗಿರ್ಬೋದು, ಅರ್ಜಿದಾರರ ಭಾವಚಿತ್ರ, ತೆರಿಗೆ ಪಾವತಿಸಿದ ಪತ್ರ, ಪಂಚರ ಪ್ರಮಾಣ ಪತ್ರಗಳನ್ನು ದಾಖಲೆಯನ್ನಾಗಿ ನೀಡಬೇಕು. ಇಲ್ಲಿ ಇನ್ನೊಂದು ಮುಖ್ಯ ಕಾರಣದ ಅಂದ್ರೆ ಸರ್ಕಾರದಿಂದ ಮಂಜೂರಾದ ಆಸ್ತಿಗಳು. ಹಲವಾರು ವ್ಯಕ್ತಿಗಳಿಗೆ ಸರ್ಕಾರದಿಂದ ಮಂಜೂರಾದ ಆಸ್ತಿಗಳಿಗೆ ಈ ಸ್ವತ್ತು ಮಾಡಿಸುವುದು ಬಹಳ ಕಠಿಣವಾದ ಎಂದು ತಿಳಿದುಕೊಳ್ಳುತ್ತಾರೆ. ಇಲ್ಲಿ ನಾನು ಉದಾಹರಣೆಗೆ ಮಂಜೂರಾದ ಆಸ್ತಿಗಳು ಯಾವುದಂದ್ರೆ ಉದಾಹರಣೆಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಸರ್ಕಾರದಿಂದ ಗ್ರಾಮ ಪ್ರದೇಶದಲ್ಲಿ ಜನಸಂಖ್ಯೆ ಹೆಚ್ಚಳವಾದ ಕಾರಣದಿಂದ ಕೆಲವೊಂದು ಯೋಜನೆಗಳ ಮೂಲಕ ಹೊಸ ಗ್ರಾಮ ಠಾಣವನ್ನು ರಚಿಸುವ ಯೋಜನೆಗಳಾಗಿವೆ. ಮೊದಲಿಗೆ ವಸತಿ ಯೋಜನೆ ಆಗಿರ್ಬೋದು, ಬಸವ ವಸತಿ ಯೋಜನೆ ಆಗಿರ್ಬೋದು, ಆಶ್ರಯ ಯೋಜನೆ ಆಗಿರ್ಬೋದು, ಇಂದಿರಾ ಆವಾಸ್ ಯೋಜನೆಗಳ. ಈ ಯೋಜನೆಗಳ ಮೂಲಕ ಹಲವಾರು ಜನರಿಗೆ ವಸತಿಯನ್ನು ಕಲ್ಪಿಸಿಕೊಡುವ ಒಂದು ಯೋಜನೆಗಳಾಗಿವೆ. ಈ ಯೋಜನೆಗಳನ್ನು ಫಲಾನುಭವಿಗಳಿಗೆ ಈ ಸ್ವತ್ತು ಮಾಡಿಸಿಕೊಳ್ಳುವ ಅವಕಾಶವನ್ನು ಸರ್ಕಾರ ಮಾಡಿದೆ. ಅದು ಈ ಸ್ವತ್ತಿನ ಮೂಲಕ ನಾವು ಪಡೆದುಕೊಳ್ಳಬಹುದು. ಇಲ್ಲಿ ನೀಡಬೇಕಾದ ದಾಖಲೆಗಳೇನೆಂದ್ರೆ ಸಾಕ್ಷಮ್ಯ ಪ್ರಾಧಿಕಾರದಿಂದ ಪಡೆದ ಹಕ್ಕುಪತ್ರ, ಅದೇ ರೀತಿ ಮಂಜೂರಾದ ಆದೇಶ ಪತ್ರ, ಕಂದಾಯ ಇಲಾಖೆಯಿಂದ ಕಂದಾಯ ನಕ್ಷೆ, ಈ ಕಂದಾಯ ನಕ್ಷೆಯನ್ನು ಸರ್ವೆ ಇಲಾಖೆಯಲ್ಲಿ ಲಭ್ಯವಾಗಿರುತ್ತದೆ. ಅದೇ ರೀತಿ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಸ್ತಿದೊಂದಿಗೆ ನಿಮ್ಮ ಫೋಟೋ, ಅರ್ಜಿದಾರರ ಭಾವಚಿತ್ರ ಮತ್ತು ತೆರಿಗೆ ಪಾವತಿಸಿದ ಪತ್ರ, ಅದೇ ರೀತಿ ಪಂಚರ ಪ್ರಮಾಣ ಪತ್ರವನ್ನು ಎಲ್ಲಾ ದಾಖಲೆಗಳನ್ನು ಒಟ್ಟುಗೂಡಿಸಿ ನೀವು ಗ್ರಾಮ ಪಂಚಾಯಿತಿಗೆ ನೀಡಬೇಕು. ನಾನು ಇಲ್ಲಿ ಲಾಸ್ಟಲ್ಲಿ ಹೇಳಿದಂತೆ ಒಂದು ಈ ಸ್ವತ್ತಿನ ಪ್ರೊಸೆಸ್ ಅನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ನಿಮ್ಮ ಎಲ್ಲಾ ದಾಖಲೆಗಳನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡ ನಂತರ ಗ್ರಾಮ ಪಂಚಾಯಿತಿಗೆ ಸಲ್ಲಿಸಬೇಕು. ಗ್ರಾಮ ಪಂಚಾಯಿತಿ ನೀಡಿದ ನಿಮಗೆ ಸ್ಲಿಪ್ ಅನ್ನು ನೀವು ನಾಡ ಕಚೇರಿಗೆ ನೀಡಬೇಕು. ನಾಡ ಕಚೇರಿ ಅರ್ಜಿ ಹಾಕಿದ ನಂತರ ಭೂಮಾಪನ ಇಲಾಖೆಗೆ ಬರುತ್ತದೆ. ಭೂಮಾಪನ ಇಲಾಖೆಯಿಂದ ಸಂಬಂಧಪಟ್ಟ ಭೂಮಾಪಕರು ನಿಮ್ಮ ಗ್ರಾಮೀಣಕ್ಕೆ ಬಂದು ನಿಮ್ಮ ಆಸ್ತಿಯನ್ನು ಅಳತೆ ಮಾಡಿ ಈ ಸ್ವತ್ತನ್ನು ಒದಗಿಸಿಕೊಡಲಾಗುತ್ತದೆ. ಒಂದು ಗ್ರಾಮ ಪಂಚಾಯಿತಿಯು ಫಾರಂ ನಂಬರ್ ನೈನ್ ಅಥವಾ ಫಾರಂ ನಂಬರ್ ಲೆವೆನ್ ಅನ್ನು ಒದಗಿಸಬೇಕಾದಲ್ಲಿ ನಲವತ್ತೈದು ದಿನಗಳ ಕಾಲಾವಕಾಶಗಳು ಇರುತ್ತವೆ. ಈ ವಿಡಿಯೋ ಇಷ್ಟವಾದಲ್ಲಿ Karnataka online map YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.